ಕೊಬ್ಬು ದಿಮಾಕು ಯಾವನ್ರಿ ಅವನು ಬಣ್ಣ ಗಿಣ್ಣದ ಬಗ್ಗೆ ಮಾತಾಡೋ ಈಡಿಯಟ್ಗಳು ತಗೊಂಬಂದು ಏನೀಗ ಅಯೋಗ್ಯರು ತಗೊಂಬಂದು ಡ್ರಾಮಾ ಮಾಸ್ಟರ್ಗಳನ್ನು ತಗೊಂಬಂದು ಬಾಯಿಗೆ ಬಂದ ನಾಲಿಗೆ ಇದೆ ಅಂತ ಮಾತಾಡೋದು, ಆಮೇಲೆ ತೇಪೆ ಹಚ್ಚೋದು. ಬರೀ ತೇಪೆ ಗಿರಾಕಿಗಳು, ತಿಪ್ಪೆ ಗುಂಡಿಲಿ ಇರಬೇಕಾದವ್ರುಗಳೆಲ್ಲ ಹಂಗೆ ಮೂತು ಮೂತಿಗೆ ಹೊಡಿಬೇಕು ಹಿಡ್ಕೊಂಡು ಹೇಳ್ತೀನಿ ಅಂತವ್ರು. ನಾನು ಕರಿಯ ಏನೀಗ ತಾಕತ್ತಿದ್ದರೆ ಬಣ್ಣ ಮತ್ತು, I repeat the word, ತಾಕತ್ತಿದ್ದರೆ ಬಣ್ಣ ಮತ್ತು ಜಾತಿ ವಿಚಾರದಲ್ಲಿ ನನ್ನ ಜೊತೆ ಚರ್ಚೆಗೆ ಬರಬೇಕು. ನಾನು ಕರಿಯ ಏನೀಗ ಹೆಮ್ಮೆಯಿಂದ ಹೇಳ್ಕೊತೀನಿ, ಬಿಳಿಯ ಅಂದ ಕೂಡಲೇ ಬಣ್ಣದಿಂದ ಒಳ್ಳೆ ಹೃದಯ ಇರಬೇಕು ಅಂತ ಏನಿಲ್ಲ, ಏನು ಸಂಬಂಧ ಇಲ್ಲ. ಒಳಗಡೆ ಇರೋ ಅನಾಟಮಿನಲ್ಲಿ, ಹ್ಯೂಮನ್ ಬಾಡಿನಲ್ಲಿ ಒಳಗಡೆ ಇರೋದು ಎಲ್ಲ same to same Mister Zameer. By election ಹೊತ್ತಲ್ಲಿ ಸಚಿವ ಜಮೀರ್ ವಿವಾದದ ಮೇಲೆ ವಿವಾದವನ್ನು ಹೇಳ್ಕೊಳ್ತಿದ್ದಾರೆ. ಇದು ವಿವಾದ ಅಲ್ಲ, ಮೂರ್ಖತನ, ದಿಮಾಕು ಮತ್ತು ವಿಪರೀತ ವರ್ತನೆಯ ಪ್ರತೀಕ ಇದು. ವಿವಾದ ಅಲ್ಲ, ಕೊಬ್ಬು ದಿಮಾಕು. ಯಾವನ್ರಿ ಅವನು ಬಣ್ಣ ಗಿಣ್ಣದ ಬಗ್ಗೆ ಮಾತಾಡೋನು? ಈಡಿಯಟ್ಗಳು ತಗೊಂಬಂದು ತಲೆ ಕೆಟ್ಟಂತ ಇದ್ರೆ ನಿಮ್ಮ ಡಿ ಕೆ ಶಿವಕುಮಾರ್ ಅವಾಗ ಅವಾಗ ಎಲ್ಲರಿಗೂ ಹೇಳ್ತಾರೆ, ಯತ್ನಾಳು ಇವ್ರಿಗೆಲ್ಲ ಅವ್ರನ್ನ ನಿಮ್ಮ ಆಸ್ಪತ್ರೆಗೆ ನಿಮಾನ್ಸ್ ಸೇರ್ಸಿ, ನಿಮ್ಮನ್ನು ಸೇರಿಸ್ಬೇಕು ನಿಮಾನ್ಸ್ಗೆ. Ask your D C M to put you into NIMHANS. ಬಣ್ಣ ಅಂತೆ ಬಣ್ಣ, ಅದು ಯಾರು ಆಗಿರಲಿ. Even I am black, so what? ನಾನು ಬ್ಲ್ಯಾಕ್ ಏನೀಗ? ಮಾ ಭಾಳ ಸರಿ ಅದನ್ನು ತೋರಿಸಿ ಹೇಳಿದ್ದೀನಿ ಬಣ್ಣ ಅಂತ. ಏನೀಗ ಅಯೋಗ್ಯರು ತಗೊಂಬಂದು ಬಣ್ಣ ಅಂತೆ ಬಣ್ಣ. ಇವರು ತಾತನ ಮನೇಲಿ ಹುಟ್ಟೋವಾಗ ಸಿದ್ದರಾಮಯ್ಯ ಹೇಳಿದ್ರು, ನಾನು ಹುಟ್ಟುವಾಗ one of the most famous statements of the honourable chief minister, you don't have courtesy to criticise your minister. What sort of a chief minister you are then? ನೀವೇ ಹೇಳಿದ್ರಿ, ನಾನು ಹುಟ್ಟುವಾಗ ಬ್ಯಾಕ್ವರ್ಡ್ ಕ್ಲಾಸು ಹಿಂದುಳಿದ ವರ್ಗವಾದ ಕುರುಬರಲ್ಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡು ಹುಟ್ಟಿರಲಿಲ್ಲ ಅಂತ. ನಾನು ಹುಟ್ಟುವಾಗ ಕರಿಯ ಬಣ್ಣದಲ್ಲಿ ಹುಟ್ಟಬೇಕು ಅಂತ ನಾನು ಅರ್ಜಿ ಹಾಕೊಂಡಿರಲಿಲ್ಲ. ಅದು ಸರಿ ಅನ್ನೋದಿದ್ರೆ have the guts to condemn your minister first. Drama ಮಾಸ್ಟರ್ಗಳನ್ನು ತಗೊಂಬಂದು ಬಾಯಿಗೆ ಬಂದಂಗೆ ನಾಲಿಗೆ ಇದೆ ಅಂತ ಮಾತಾಡೋದು, ಆಮೇಲೆ ತೇಪೆ ಹಚ್ಚೋದು. ಬರೀ ತೇಪೆ ಗಿರಾಕಿಗಳು, ತಿಪ್ಪೆ ಗುಂಡೀಲಿ ಇರಬೇಕಾದವ್ರುಗಳೆಲ್ಲ ಕಚಡಗಳನ್ನು ತಂದು ಜನಾಕ್ರೋಶಕ್ಕೆ ಕಾರಣವಾದ ಮೇಲೆ ಅದು ಯಾರ ಮೇಲಾರು ಆಗಿರಲಿ, I am not saying it is because Kumaraswamy. Black is beautiful, ಜ್ಞಾಪಕ ಇಟ್ಕೊ ಆನರಬಲ್ ಮಿನಿಸ್ಟರ್. ಕುಮಾರಸ್ವಾಮಿ ಬಗ್ಗೆ ಪಬ್ಲಿಕ್ ಮೀಟಿಂಗ್ನಲ್ಲಿ ಈ ಮಾತನಾಡಿದ್ರು. ಚನ್ನಪಟ್ಟಣದ ಪ್ರಚಾರ ವೇಳೆ ಅವರ ಬಣ್ಣದ ಬಗ್ಗೆ ಮಾತಾಡಿ ಕಾಲ ಕುಮಾರಸ್ವಾಮಿ ಅಂತ ಜರದ್ರು.
ಅಷ್ಟೇ ಅಲ್ಲ, ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿ ಹಿಂದೆ ಹಿಜಬ್ ಬೇಡ ಎಂದಿದ್ದ ಕುಮಾರಸ್ವಾಮಿಗೆ ಈಗ ಮುಸ್ಲಿಮರು ಓಟು ಬೇಕಾ? That is a different issue. ಅದನ್ನು ನೀವೇನು ಬೇಕಾದ್ರೂ ಕೇಳ್ಕೊಳ್ಳಿ, ನಿಮ್ಮ ನಿಮ್ಮ ಇಷ್ಟ, ನಿಮ್ಮ ನಿಮ್ಮ ರಾಜಕಾರಣ. ಬಟ್ ಒಬ್ಬ ವ್ಯಕ್ತಿಯ ಜಾತಿ ಮತ್ತು ಒಬ್ಬ ವ್ಯಕ್ತಿಯ ಬಣ್ಣ, ಈ ಎರಡನ್ನೂ ಹಿಡ್ಕೊಂಡು ಮಾತಾಡೋನು ಬರೋವನಿಗೆ ಹಾಗೆ ಮೂತು ಮೂತಿಗೆ ಹೊಡಿಬೇಕು, ಹಿಡ್ಕೊಂಡು ಹೇಳ್ತೀನಿ ಅಂಥವ್ರುಗಳಿಗೆ. ಭಾರತದಲ್ಲಿ ಮಾತ್ರ ಇಂಥವರೆಲ್ಲ ಬದುಕಲಿಕ್ಕೆ ಸಾಧ್ಯ. ನಿನ್ನ ರೇಟ್ ಎಷ್ಟು ಹೇಳು, ಮುಸ್ಲಿಮರೆಲ್ಲ ಸೇರಿ ನಿನ್ನ ಕುಟುಂಬವನ್ನು ಖರೀದಿ ಮಾಡ್ತಾರೆ ಅಂತ ಸವಾಲು ಹಾಕಿದ್ರು. ವಂಡರ್ಫುಲ್. ವ್ಯಾಪಾರಿಗಳಾಗಿರುವ ರಾಜಕಾರಣಿಗಳಿಗೆ ಇನ್ನೊಬ್ಬರ ರೇಟನ್ನು ಕೇಳೋದು ಒಂದೇ ಗೊತ್ತಿರೋದು. Hello minister, you asked politically ಕುಮಾರಸ್ವಾಮಿಗೆ ನಿನ್ನ ರೇಟ್ ಎಷ್ಟು ಹೇಳು, ನಾವು ಮುಸ್ಲಿಮರೆಲ್ಲ ಖರೀದಿ ಮಾಡ್ತೀವಿ ಅಂತ.
ಖರೀದಿ ಮಾಡ್ತಾರೆ ಸಮುದಾಯದವರು.
All right, somebody can give an offer, counter counter offers ಇರುತ್ತೆ ಪ್ರಾಪರ್ಟಿ ಪರ್ಚೇಸಲ್ಲಿ. ಐನೂರು ರೂಪಾಯಿ ಸ್ಕ್ವೇರ್ ಫೀಟ್ ನಾನು ಐನೂರ ಇಪ್ಪತ್ತು ಕೊಡ್ತೀನಿ ತಗೊಳಪ್ಪ ಅಂತ ಪ್ರಾಪರ್ಟಿ.
ಹೌದು,
ಹಾಗೆ ಕೌಂಟರ್ ಆಫರ್ ಕೊಡಿ, ನಿನ್ನ ರೇಟ್ ಎಷ್ಟು ಹೇಳು, ಹಿಂದೂಗಳೆಲ್ಲ ಸೇರಿ ಖರೀದಿ ಮಾಡ್ತಾರೆ.
ನೀವು ಅದನ್ನು ಹೇಳ್ಬೋದಾದರೆ
Is it okay? Is it okay for you? ನಿನ್ನ ರೇಟ್ ಎಷ್ಟು ಹೇಳಪ್ಪ, ಹಿಂದೂಗಳೆಲ್ಲ ಸೇರಿ ಖರೀದಿ ಮಾಡ್ತಾರೆ ಅಂತ ಹೇಳ್ಬೋದಾ? ಈ ಮಾತುಗಳು ಭಾರಿ ಆಕ್ರೋಶಕ್ಕೆ ಕಾರಣವಾಯಿತು. ಏನು ಪಿಂಕ್ ಹಾಕೊಂಡು ನೆಕ್ಕಕ್ಕೆ ಈ ದೇಶದಲ್ಲಿ ಆಕ್ರೋಶ ಆಕ್ರೋಶ, ಟೀಕೆ ಆಕ್ರೋಶ, ಗೊರಮ್ಮಾದರು ಅಂತ. ಇವರೆಲ್ಲ unfit to be in democratic ಕಂಟ್ರಿಗಳಿವರು. Walk ಸ್ವಾತಂತ್ರ್ಯ ಇದೆ ಅನ್ನೋ ಏಕೈಕ ಕಾರಣಕ್ಕೆ ಪುಡಿ ರೌಡಿಗಳಾದರೂ ಬೆಟರು. ಇದು ಜನಾಂಗೀಯ ನಿಂದನೆ ಅಂತ ಜೆ ಡಿ ಎಸ್ ಟೀಕಿಸ್ತು. This is the problem ಇಂಡಿಯಾನಲ್ಲಿ. ಬೇರೆ ಯಾವುದೇ ದೇಶದಲ್ಲಿ ಏನಾದರೂ ಇದಾಗಿದ್ದಿದ್ರೆ, ಸೇ ಫಾರ್ ಎಕ್ಸಾಂಪಲ್ ಅಮೆರಿಕಾ ಇದಾಗಿದ್ದಿದ್ರೆ, he would have been hauled up ಹಂಗೆ ಕೇಸ್ ಮೇಲೆ ಒಂದರಲ್ಲಿ ಹಾಕೊಂಡು ಫ್ರೈ ಮಾಡಬೇಕಾಗಿತ್ತು, ಮಾಡ್ತಿದ್ರು.
ಇಲ್ಲಿ ಯಾರು ಏನು ಬೇಕಾದರೂ ಹೇಳ್ಬೋದು
ಇಲ್ಲಿ ಜಾತಿಗಿದೆ, ಬಣ್ಣಕ್ಕಿಲ್ಲ. ಅಯ್ಯೋ ಮತಿಗೇಡಿಗಳನ್ನು ತಗೊಂಬಂದು ಇದು ಅಕ್ಷಮ್ಯ, ಜಮೀರ್ ವಿರುದ್ಧ ಕ್ರಮ ಆಗಬೇಕು ಅಂತ ಅವ್ರದ್ದು ರಾಷ್ಟ್ರ ಮಟ್ಟದಲ್ಲಿ ಸುದ್ದು. ಆಗ್ಲಿ ಬಿಡ್ರಿ, ರಾಷ್ಟ್ರ ಮಟ್ಟದಲ್ಲಿ ಆದ್ರೆ ಎಷ್ಟು ಬಿಡ್ರಿ, ಆಗದಿದ್ರೆ ಏನೀಗ ರಾಷ್ಟ್ರ ಮಟ್ಟದಲ್ಲಿ? ಹಾಗಾಗಿ ಲೋಕಲಿ ಆಗಬಾರ್ದು ಅಂತಿದೆಯಾ? ರಾಷ್ಟ್ರ ಮಟ್ಟದಲ್ಲಿ ಆದ್ರೆ ಎಷ್ಟು, ಬಿಟ್ರೆ ಎಷ್ಟು? ಇಲ್ಲ, ಇಲ್ಲ ಆಗಬೇಕು ಸದ್ದದು. ನಾಳೆ ಬೆಳಿಗ್ಗೆ ಚನ್ನಪಟ್ಟಣದ ಎಲ್ಲ ಮತದಾರರು ಪಟ ಕಲ್ಸ್ರಿ ಇವ್ರಿಗೆ, ಬಣ್ಣದ ಬಗ್ಗೆ ಮಾತಾಡೋರಿಗೆ. It's not again J D S or Congress. ಇಂಥ ನಾಲಿಗೆಗಳಿಗೆ ಅಲ್ಲಿಂದಾನೇ ಉತ್ತರ ಕೊಡ್ಬೇಕು ಜನ.
ಬಣ್ಣದ ಬಗ್ಗೆ.
I love Kariya, Kariya I love you ಅಂತಿದೆ ಅಲ್ಲ, ಇದೇ ತಾನೆ ಹಾಡಾಕ್ರಿ ಎಲ್ಲರೂ ಒಬ್ಬರಿಂದ ಒಬ್ಬರಿಗೆ, ಕರಿಯಾ I love you ಅಂತ.
ಹೌದು, ಹಾಡಿದೆ.
ಕಚಡಗಳಂತ.